ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಡೀ ಒಂದು ಜಗತ್ತಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಈ ತ್ರಿ ತ್ರಿಮೂರ್ತಿಗಳನ್ನ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳಿಂದ ಭಕ್ತಿಯಿಂದ ನೋಡ್ತೀವಿ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಲಯ ವಿಷ್ಣು ಸ್ಥಿತಿಕರ್ತ, ರುದ್ರ ಅಂದರೆ ಶಿವ ಲಯಕರ್ತ. ಈ ಮೂರು ಜನಕ್ಕೂ ಈ ಒಂದು ಡ್ಯೂಟಿಯನ್ನು ಜಗನ್ಮಾತೆ ಕೊಟ್ಬಿಟ್ಟಿದ್ದಾಳೆ. ಹಾಗಾಗಿ ಈ ಮೂರು ಡ್ಯೂಟಿಯನ್ನು ಅವರು ಚಾಚು ತಪ್ಪದೆ ಮಾಡ್ತಾ ಹೋಗ್ತಾರೆ. ಹಂಗನ್ಬಿಟ್ಟು ಅವ್ರ ಹತ್ರ ಬೇರೆ ಒಂದು ಅಧಿಕಾರ ಇಲ್ಲ ಅಂತಲ್ಲ. ಶಿವನ ಹತ್ರ ಹೋದರೆ ನೀವು ಒಂದು ನನಗೆ ಅನುಕೂಲವನ್ನು ಮಾಡಿಕೊಡು ಅಂದರೆ ಶಿವನೂ ಮಾಡಿಕೊಡ್ತಾನೆ, ಬ್ರಹ್ಮನೂ ಮಾಡ್ಕೊ, ವಿಷ್ಣು. ಆದರೆ ಮುಖ್ಯವಾಗಿರ್ತಕ್ಕಂಥ ಕೆಲಸ ಬಂದ್ಬಿಟ್ಟು ಈ ಮೂರು ಕೆಲಸಗಳು. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಶಿವನಿಂದ ಅದೃಷ್ಟ ಪಡೆಯಲು ಏನು ಮಾಡ್ಬೇಕು ನೀವು ಅಂತಕ್ಕಂಥ ವಿಚಾರ ಇವತ್ತು ನಾನು ನಿಮಗೆ ಮಾತಾಡ್ತಾ ಇದ್ದೀನಿ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಅದ್ಭುತವಾಗಿರ್ತಕ್ಕಂಥ ಪೂಜೆ, ನಿಮಗೆ ಯಾವುದೇ ಒಂದು ದುಡ್ಡಿನ ಖರ್ಚು ಇಲ್ದೇನೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಮನಃಶಾಂತಿ, ಅನುಕೂಲ, ಅನುಗ್ರಹವನ್ನು ಮಾಡಿಕೊಡುವಂಥ ಒಂದು ಪೂಜೆ. ಈ ಪೂಜೆಯನ್ನು ನಾನು ಹೇಳ್ದಂಗೆ ನೀವು ಕರೆಕ್ಟಾಗಿ ಮಾಡಿದ್ದೇ ಆದರೆ ಬಹಳ ಒಂದು ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಆಗುತ್ತೆ. ಒಂದಷ್ಟು ನಿಯಮವನ್ನು ಪಾಲನೆ ಮಾಡಿಕೊಂಡು ಈ ಒಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಏನು ಪೂಜೆ ಅಂತ ಹೇಳಿದ್ರೆ, ಹದಿನಾರು ಸೋಮವಾರದ ದಿನ ಹದಿನಾರು ಸೋಮವಾರದ ದಿನ ಒಪ್ಪತ್ತು ಏನು ತಿಂದಂಗೆ, ಅಂದರೆ ಒಂದು ತಿಂಡಿ ಅಂತಕ್ಕಂಥದ್ದು ಬಿಟ್ಟೇ ಬಿಡಬೇಕು, ಏನು ತಿನ್ನಬಾರ್ದು. ಆ ತಿಂಡಿಯನ್ನು ಬಿಟ್ಟು ಬೆಳಿಗ್ಗೆಯ ಹೊತ್ತಲ್ಲಿ ಒಂದು ಹಿಡಿ ಅಕ್ಕಿಯನ್ನು ಕೈಲಿಟ್ಕೋಬೇಕು. ಒಂದು ಹಿಡಿ ಅಕ್ಕಿಯನ್ನು ಕೈಲಿಟ್ಕೊಂಡ್ಬಿಟ್ಟು ನೀವು ಅದನ್ನು ಅದ್ಭುತವಾಗಿರ್ತಕ್ಕಂಥ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳಬೇಕು. ಓಂ ನಮಃ ಶಿವಾಯ ಶಿವಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ, ಈ ರೀತಿ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳಬೇಕು. ಎಷ್ಟು ಹೇಳಬೇಕು? ಸಾವಿರದ ಎಂಟು ಸಲ ಹೇಳಬೇಕು. ಸಾವಿರದ ಎಂಟು ಸಲ ಹೇಳಿಬಿಟ್ಟು ಆ ಒಂದು ಹಿಡಿ ಅಕ್ಕಿಯನ್ನು ಒಂದು ಕಾಳು ಚೆಲ್ದಂಗೆ ಒಂದು ಕವರಲ್ಲಿ ಹಾಕಿಟ್ಬಿಡಿ. ಇದೇ ಥರ ನೀವೇನು ಮಾಡಬೇಕು, ಸೋಮ ಸೋಮವಾರ ಶುರು ಮಾಡಿಕೊಂಡು ಹದಿನಾರು ಸೋಮವಾರಗಳು ಮಾಡಬೇಕು. ಅದರಲ್ಲಿ ಹದಿನಾರನ್ನು ಅರ್ಧ ಮಾಡಿದ್ರೆ ಎಂಟಾಗತ್ತೆ. ಎಂಟು ವಾರ ನೀವು ಸೇರಿಸಿರ್ತಕ್ಕಂಥ ಅಕ್ಕಿ ಇದೆಯಲ್ಲ, ಆ ಅಕ್ಕಿಯನ್ನು ಏನು ಮಾಡಬೇಕು, ಎಂಟು ಹಿಡಿ ಅಕ್ಕಿ ಆಗುತ್ತೆ. ಆ ಎಂಟು ಹಿಡಿ ಅಕ್ಕಿಯನ್ನು ಏನು ಮಾಡಬೇಕು ಅಂದರೆ ಅದನ್ನು ಮೂರು ಭಾಗ ಮಾಡ್ಕೋಬೇಕು. ಮೂರು ಭಾಗ ಮಾಡಿ ಒಂದು ಭಾಗವನ್ನು ನೀವು ಊಟಕ್ಕೆ ಅಂತ, ನೀವು ಪ್ರಸಾದಕ್ಕೆ ಅಂತ ಉಪಯೋಗಿಸ್ಕೋಬೇಕು ಒಂದು. ಇನ್ನೊಂದು ಭಾಗವನ್ನು ಎಲೆ ಅಡಿಕೆ ಇಟ್ಟು ಬ್ರಾಹ್ಮಣರಿಗೆ ಕೊಡಬೇಕು. ಇನ್ನೊಂದು ಭಾಗ ಏನಿದೆಯಲ್ಲ ಅದನ್ನು ಪುಡಿ ಮಾಡಿ ಇರುವೆಗಳಿಗೆ ಹಾಕಬೇಕು.
ಮತ್ತೆ ನೀವು ಶುರು ಮಾಡಬೇಕು, ಹದಿನಾರು ವಾರ ಮಾಡಬೇಕು. ಇನ್ನು ನೆಕ್ಸ್ಟು ಎಂಟು ವಾರ ಇದೇ ಥರನೇ ಮಾಡಬೇಕು. ಎಂಟು ವಾರ ಆದಮೇಲೆ ಇದೇ ಥರ ಮಾಡಬೇಕು. ಒಟ್ಟು ಹದಿನಾರು ವಾರ ಈ ಒಂದು ಕರೆಕ್ಟಾಗಿರ್ತಕ್ಕಂಥ ತಂತ್ರವನ್ನು ಮಾಡಿದ್ರೆ ಶಿವನ ಸಂಪೂರ್ಣ ಅನುಗ್ರಹ ಸಿಕ್ಕಿ ನಿಮಗೆ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಆಗುತ್ತೆ. ಈ ಎಂಟು ವಾರದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆಯನ್ನು ಕೊಡುವಂಥದ್ದು, ಹಾಲಿನ ಅಭಿಷೇಕವನ್ನು ಮಾಡುವಂಥದ್ದು, ಅಷ್ಟೋತ್ತರ ಮಾಡಿಸ್ಕೊಳ್ಳುವಂಥದ್ದು, ನಿಮ್ಮ ನಿಮ್ಮ ಶಕ್ತಿ ಏನು ಮಾಡ್ತೀರೋ ಅಷ್ಟು ನಿಮಗೆ ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಆಗುತ್ತೆ. ಸೊ ಇದೊಂದು ಇಂಪಾರ್ಟೆಂಟ್ ವಿಚಾರ ಇತ್ತು. ಕೆಲವು ತಂತ್ರಗಳು ಬರ್ತಾ ಇರುತ್ತೆ ನನ್ನ ಹತ್ರ. ಅವಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡಿ ನಿಮಗೆಲ್ಲ ಪ್ರಸ್ತುತಿಪಡಿಸ್ತೀನಿ. ಕೆಲವು ಮೀಡಿಯಾದಲ್ಲಿ ಏನಾಗುತ್ತೆ ಅಂದರೆ ಇಂಥ ವಿಚಾರಗಳನ್ನೆಲ್ಲ ಹೇಳಲಿಕ್ಕೆ ಬರಲ್ಲ, ಯಾಕಂದರೆ ಸ್ವಲ್ಪ ಕಮರ್ಷಿಯಲ್ ಆಗಿರೋದ್ರಿಂದ ಹೇಳಕ್ಕೆ ಬ ಆದರೆ ಇದು ನನ್ನದೇ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಆದ್ದರಿಂದ ನಿಮ್ಮೆಲ್ಲರಿಗೂ ಇದನ್ನು ಅನುಕೂಲ ಮಾಡಬೇಕು, ಇಡೀ ಜಗತ್ತಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂಥೇಳಿ ಒಂದು ಒಂದಷ್ಟು ಈ ತಂತ್ರಗಳನ್ನೆಲ್ಲ ತೆಗೆದು ನಿಮಗೆ ನಾನು ಗುರುವಿನ ಒಂದು ಸ್ಥಾನದಲ್ಲಿ ಇದ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಉಪಯೋಗ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಒಂದಷ್ಟು ಅನುಕೂಲ, ಅಭಿವೃದ್ಧಿ ಮಾಡ್ಕೊಳ್ಳಿ. ನಾನು ಇಲ್ಲಿ ತನಕ ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ಅದ್ಭುತ ತಂತ್ರಗಳಿದೆ. ಕೆಲವು ಸಿದ್ಧಿ ಮಂತ್ರಗಳು ತುಂಬ ಪವರ್ಫುಲ್ ಆಗಿರುತ್ತೆ. ಆವಾಗ ನೀವು ಇಲ್ಲೇ ಬಂದು ಸಿದ್ಧಿಯನ್ನು ತಗೋಬೇಕಾಗತ್ತೆ. ಕೆಲವನ್ನ ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು, ಅದನ್ನೆಲ್ಲ ನೀವು ಮಾಡ್ಕೋಬೋದು. ಸೊ ಈ ಒಂದು ತಂತ್ರ ನೀವು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿನ ಪಡ್ಕೊಳ್ಳಿ. ನಮಸ್ಕಾರ.